ಹಂಪನಕಟ್ಟೆಯ ಯೂನಿಸೆಕ್ಸ್ ಸೆಲೂನ್ನಲ್ಲಿ ಬ್ಯೂಟಿಷಿಯನ್ ಆಗಿ ಕೆಲಸ ಮಾಡುತ್ತಿದ್ದ ತನ್ನನ್ನು ಗ್ರಾಹಕರಿಗೆ ಮಸಾಜ್ ಮಾಡಿಸಿರುವುದು ಮಾತ್ರವಲ್ಲದೆ ಮಾಲಕಿ ಹಲ್ಲೆ ನಡೆಸಿ ಫೋಟೋ ತೆಗೆದು ಬ್ಲ್ಯಾಕ್ ಮೇಲ್ ಮಾಡಿದ್ದಾರೆ ಎಂದು ಮಹಿಳೆಯೊಬ್ಬರು ಆರೋಪಿಸಿದ್ದಾರೆ. Mangaluru ಇನ ಪತ್ರಿಕಾ ಭವನದಲ್ಲಿ ಶುಕ್ರವಾರ ಪತ್ರಿಕಾಗೋಷ್ಠಿ ನಡೆಸಿ ಆರೋಪ ಮಾಡಿರುವ ಮಹಿಳೆ, ಬ್ಯೂಟಿಷಿಯನ್ ಕೋರ್ಸ್ ಮಾಡಿದ್ದ ನಾನು ಸುಮಾರು 1.5 ತಿಂಗಳ ಹಿಂದೆ ಸೆಲೂನ್ನಲ್ಲಿ ಕೆಲಸಕ್ಕೆ ಸೇರಿದ್ದೆ. ಆ ವೇಳೆ ಅಲ್ಲಿನ ಮಾಲೀಕರು ಗ್ರಾಹಕರೊಂದಿಗೆ ಆತ್ಮೀಯವಾಗಿದ್ದು ಅವರಿಂದ ಸೇವೆಯನ್ನು ಒದಗಿಸುವಂತೆ ಮತ್ತು ಅವರಿಂದ 500 ರೂಪಾಯಿನಿಂದ 1000ವರೆಗೆ ಸೇವಾ ಭತ್ಯೆ ಪಡೆಯುವಂತೆ ತಿಳಿಸಿದ್ದರು. ಸೋಮವಾರ ಮಾಲಕರ ಪರಿಚಯದ ಪುರುಷ ಗ್ರಾಹಕರೊಬ್ಬರು ಬಂದು ಮಸಾಜ್ ಮಾಡಿಸಿಕೊಂಡಿದ್ದಾರೆ. ಈ ವೇಳೆ ಅವರೊಂದಿಗೆ ಮಾತನಾಡಿದ್ದನ್ನು ವಾಯ್ಸ್ ರೆಕಾರ್ಡ್ ಮಾಡಿ ಮಾಲೀಕರಿಗೆ ನೀಡಿದ್ದಾರೆ. ಸ್ವಲ್ಪ ಹೊತ್ತಿನಲ್ಲೇ ಮಾಲಕರು ಒಳಗೆ ಬಂದು ಹಲ್ಲೆ ನಡೆಸಿ ಅರೆಬೆತ್ತಲೆ ಫೋಟೋ ತೆಗೆದು ಬೆದರಿಕೆ ಒಡ್ಡಿದ್ದಾರೆ. ಮರುದಿನ ಪತಿಯನ್ನು ಕರೆಯಿಸಿ ಅವರಿಗೂ ಫೋಟೋ ತೋರಿಸಿ ಮಾನಸಿಕ ಹಿಂಸೆ ನೀಡಿದ್ದಾರೆ. ನನಗೆ 3 ವರ್ಷದ ಮಗುವಿದ್ದು ಆತ್ಮಹತ್ಯೆಗೆ ಯೋಚನೆ ಮಾಡಿದ್ದ ನಾನು ಈ ವಿಚಾರವನ್ನು ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ಸದಸ್ಯೆ ಪ್ರತಿಭಾ ಕುಳಾಯಿ ಅವರ ಗಮನಕ್ಕೆ ತಂದೆ. ಬಳಿಕ ಅವರ ಸೂಚನೆಯಂತೆ ಬಂದರು ಠಾಣೆಯಲ್ಲಿ ದೂರು ನೀಡಲಾಗಿದೆ ಎಂದರು.
ವೈಬ್ಸ್ ಅಂತ ಬ್ಯೂಟಿಷಿಯನ್ ಕೆಲಸ ಉಂಟು ಅಂತ ಹೇಳಲಿಕ್ಕೆ ಬ್ಯೂಟಿಷಿಯನ್ಗೆ ಅಂತ ಹೋಗಿ ಕೆಲಸಕ್ಕೆ ಸೇರಿದೆ. ಆಗ ಅಲ್ಲಿ ಓನರ್ ಎಂತ ಮಾಡ್ತಿದ್ರು ಅಂದರೆ, ನನ್ನಲ್ಲಿ ನನ್ನ ಕೈಯಲ್ಲಿ ಮಸಾಜ್ ಮಾಡಿಸ್ತಿದ್ರು. ಮಸಾಜ್ ಮಾಡಿಸಿ ಹ್ಯಾಪಿ ಟಚಿಂಗ್ ಕೊಡಿ, 500 1000 ತಗೊಳ್ಳಿ ಅಂತ ಹೇಳ್ತಿದ್ರು. ಅದೇ ಮೊನ್ನೆ ಸೋಮವಾರ ಏನಾಯಿತು ಅಂತ ಹೇಳಿದರೆ, ಅವ್ರದ್ದು ಪರಿಚಯದ ಒಬ್ಬ ಕಸ್ಟಮರ್ನ ಕರೆಸಿ ನನಗೆ ಮಸಾಜ್ ಮಾಡಲಿಕ್ಕೆ ಹೇಳಿದರು. ನಾನು ಒಳಗೆ ಹೋದೆ. ಹೋದಾಗ ಅವನು ನನಗೆ ಸೆಕ್ಸ್ ಮಾಡಬೇಕು ಆ ಥರ ಎಲ್ಲ ಬೇಡದೆಲ್ಲ ಕೇಳ್ದ. ಅದೆಲ್ಲ ಇಲ್ಲ ಸರ್ ಅಂದೆ ನಾನು. ಹೊರಗಡೆ ಬರಲಿಕ್ಕೆ ಪ್ರಯತ್ನ ಮಾಡಿದೆ, ಆದರೂ ನನಗೆ ಬರಲಿಕ್ಕೆ ಬಿಡಲಿಲ್ಲ ಅವನು. ಅವನು ಏನು ಮಾಡ್ತಿದ್ದ ಅಂದರೆ, ಕಾಲಲ್ಲಿ ಮಾತಾಡ್ತಿದ್ದ, ಮೆಸೇಜ್ ಮಾಡ್ತಿದ್ದ, ವಾಯ್ಸ್ ರೆಕಾರ್ಡ್ ಮಾಡ್ತಿದ್ದ. ಕಡೆಗೆ ಒಂದು ಮೆಸೇಜ್ ಮಾಡ್ಲಿಕ್ಕೆ ಉಂಟಂತ ಹೇಳಿದ, ಮೆಸೇಜ್ ಮಾಡಿದ, ಮೊಬೈಲ್ ಇಟ್ಟ. ಅಷ್ಟೊತ್ತಿಗೆ ವಿಪಿನ್ ಭಂಡಾರಿ ಹೆಂಡತಿ, ಅದು ಅವ್ರದ್ದು ಇನ್ನೊಂದು ಸಲೂನ್ ಇದೆ ಹುಗ ಅಂತ, ಅದು ವೆಲೆನ್ಸಿಯಾದಲ್ಲಿದೆ. ಅವಳು ತೃಪ್ತಿ ಭಂಡಾರಿ ಬಂದುಬಿಟ್ಟು ಡೋರ್ ತೆಗೆದು ನನಗೆ ಕೆನ್ನೆಗೆ 3 ಏಟು ಹೊಡೆದ್ಲು. ಹೊಡೆದು ಬಿಟ್ಟು ನಂದು ಅರೆ ಬೆತ್ತಲೆ ಫೋಟೋನ ನಂದು ಅರೆ ಬೆತ್ತಲೆ ಫೋಟೋನ ಅವಳು ಫೋಟೋ ತೆಗೆದು, ಇದನ್ನು MMS ಮಾಡ್ತೇನೆ, ನಿನ್ನ ಹಸ್ಬೆಂಡ್ಗೆ ತೋರಿಸ್ತೇನೆ, ನೀನು ಕೆಟ್ಟ ಕೆಲಸ ಮಾಡ್ತಿದ್ದೀಯ ಅಂತ.
ನನಗೆ ಟಾರ್ಚರ್ ಮಾಡಲಿಕ್ಕೆ ಶುರು ಮಾಡಿದ್ರು. ಕೆಟ್ಟ ಕೆಟ್ಟದಾಗಿ ಬೈದ್ರು, ಬ್ಯಾಡ್ ವರ್ಡ್ಸ್ ಎಂತೆಂತ ಬೈದು ಬಿಟ್ಟು ನನಗೆ. ಅವರಿವರು ಕಾಲ್ ಹಿಡಿಸಿ ನನಗೆ, ನೀನು ಕಂಪ್ಲೇಂಟ್ ಎಲ್ಲ ಮಾಡಿದರೆ ಇದು ಮಾಡ್ತೇನೆ, ಫೋಟೋನ MMS ಮಾಡ್ತೇನೆ, ನಿನ್ನ ಗಂಡನಿಗೆ ತೋರಿಸ್ತೇನೆ ಅಂತೇಳಿ ಬ್ಲ್ಯಾಕ್ ಮೇಲ್ ಮಾಡಿ ಅಡಿಗೆ ಹಾಕಿ ಎದೆಗೆ ಒದಿತೇನೆ. ನನಗೆ ಮತ್ತೆ ಹೊರಗಡೆ ಬಂದು ಒಂದು ಕೆನ್ನೆಗೆ ಹೊಡೆದ್ಲು. ಆವಾಗ ನನ್ನ ಮೂಗಲ್ಲಿ ರಕ್ತ ಬಂತು. ಮೇಡಮ್ ಹೊಡಿಬೇಡಿ, ಯಾಕೆ ಹೊಡಿತಿದ್ದೀರಾ, ನನ್ನ ಮೂಗಲ್ಲಿ ರಕ್ತ ಬರ್ತಿದೆ ಅಂದಿದ್ದಕ್ಕೆ, ನೀನು ಸತ್ತಿಲ್ಲ ಅಲ್ವಾ, ಸತ್ತಾಗ ನಾನು ನೋಡ್ಕೋತೀನಿ ಅಂದ್ಲು. ನನ್ನ ಮೊಬೈಲ್ ತೆಗ್ದಿಟ್ಲು, ಮೊಬೈಲು ಕೊಡಲಿಲ್ಲ ನನಗೆ, ಮನೆಯವ್ರ ಹತ್ರ ಮಾತಾಡ್ಲಿಕ್ಕೂ ಬಿಡಲಿಲ್ಲ. ನನ್ನ ಹಸ್ಬೆಂಡ್ ನಂಬರ್ ಆಮೇಲೆ ಕೇಳಿದ್ಲು, ನಾನು ಕೊಟ್ಟೆ. ಅವಳಿಗೆ ನನ್ನ ಹಸ್ಬೆಂಡ್ನ ಕರೆಸಿ ಮಾತಾಡ್ಬೋದಿತ್ತು, ಆದರೂ ಅವಳು ಆ ಕೆಲಸ ಮಾಡಲಿಲ್ಲ. ನೀನು ಹೊರಗಡೆ ಎಲ್ಲಿಯಾದರೂ ಹೇಳಿದರೆ ನಿಮಗೆ ಹಾಗೆ ಹೀಗೆ ಅಂತೇಳಿ ಬ್ಲ್ಯಾಕ್ ಮೇಲ್ ಮಾಡಿದ್ಲು, ನೀನು ಬತ್ತಲೆ ಫೋಟೋನ ತೋರಿಸ್ತೀನಿ ಅಂತೇಳಿ. ಕಡೆಗೆ ಮರುದಿವಸ ನನ್ನ ಗಂಡನ್ನ ಕರೆಸಿ ಬೆತ್ತಲೆ ಫೋಟೋನ ತೋರಿಸಿದ್ಲು. ಮಾಡಿದರೆ ನಿಮ್ಮದೇ ಮರ್ಯಾದೆ ಹೋಗೋದು, ಮತ್ತು ನಾನು 15 ಲಕ್ಷ ಇನ್ವೆಸ್ಟ್ ಎಲ್ಲ ಮಾಡಿದ್ದೇನೆ ಅಂತೇಳಿ ಅವರ ಕಾಲಿಗೆಲ್ಲ ಅಡ್ಡ ಬಿದ್ದು ಅವರ ಹತ್ರ ಕ್ಷಮೆ ಕೇಳಿ ಎಲ್ಲ ಮಾಡಿದ್ಲು. ನನಗಂತಲ್ಲ, ಮುಂಚೆನೂ ತುಂಬ ಹೆಣ್ಮಕ್ಳಿಗೂ ಮಾಡಿದ್ದಾಳೆ, ಹೇರ್ ಕಟ್ ಮಾಡು ಬಾಯ್ಸ್ಗಳಿಗೂ ಮಾಡಿದ್ದಾಳೆ, ಟಾರ್ಚರ್ ಮಾಡಿದ್ದಾಳೆ, ಬ್ಲ್ಯಾಕ್ ಮೇಲ್ ಮಾಡಿದ್ದಾಳೆ, ಕಸ್ಟಮರ್ಸ್ಗೆ ಮಾಡಿದ್ದಾಳೆ. 20,000 ಕೊಡಿ, 30,000 ಕೊಡಿ ಅಂತ ನನಗೂ ನನ್ನ ಹತ್ರನೂ ಕೇಳಿದ್ದಾಳೆ, 30,000 ಇಡು ಅಂತ. ಇನ್ನು ಮುಂದೆ ಯಾವತ್ತು ಯಾವ ಹೆಣ್ಮಕ್ಳಿಗೂ ಈ ಥರ ಆಗಬಾರ್ದು. ಹಾಗೆ ನಾನು ಸೂಸೈಡ್ ಮಾಡ್ಕೊಳ್ಳುವ ಅಂತ ನನಗೆ ಬೇರೆ ದಾರಿನೇ ಇರಲಿಲ್ಲ. ನಾನು ಪ್ರತಿಭಾ ಮೇಡಮ್ಗೆ ಫೋನ್ ಮಾಡಿ, ಅಕ್ಕ ನಾನು ಈ ಥರ ಆಗಿದೆ ನನಗೆ, ನಾನು ಸೂಸೈಡ್ ಮಾಡ್ಕೊಳ್ತೇನಂತ ಹೇಳುವಾಗ ನನಗೆ ಅವರೇ ಧೈರ್ಯ ಹೇಳಿದರು, ನಾನಿದ್ದೇನೆ ನಿಮ್ಮ ಜೊತೆ ಅಂತ. ಕಮಿಷನರ್ಗೆಲ್ಲ ಮಾತಾಡಿದರು, ಕಂಪ್ಲೇಂಟ್ ಎಲ್ಲ ಆಯಿತು. ಅವರು ನನ್ನ ಜೊತೆ ಇದ್ದಾರೆ ಅಂತ ನಾನು ಈಗ ಬದುಕಿದ್ದೆ, ನಾನು ಜೀವ ಉಳಿಸ್ಕೊಂಡಿದ್ದೀನಿ. ನನಗೊಂದು 3 ವರ್ಷದ ಮಗು ಕೂಡ ಉಂಟು. ನನಗೀಗ ಊಟ ಮಾಡ್ಲಿಕ್ಕೂ ಆಗ್ತಾ ಇಲ್ಲ, ನನ್ನ ಮಗುನ ನೋಡ್ಕೊಳ್ಳಿಕ್ಕೂ ಆಗ್ತಾ ಇಲ್ಲ. ನನಗೆ ತುಂಬ ಮಾನಸಿಕ ಹಿಂಸೆ ಆಗಿದೆ, ನನಗೆ ತುಂಬ ಮಾನಸಿಕ ಟಾರ್ಚರ್ ಆಗಿದೆ. ಈ ವಿಪಿನ್ ಭಂಡಾರಿ ಮತ್ತು ತೃಪ್ತಿ ಭಂಡಾರಿ ತುಂಬ ಹೆಣ್ಮಕ್ಳಿಗೆ ಅನ್ಯಾಯ ಆಗಿದೆ. ಇನ್ನು ಮುಂದೆ ಯಾವತ್ತು ಯಾರು ಯಾವ ಹೆಣ್ಮಕ್ಳಿಗೆ ಈ ಥರ ಆಗಬಾರ್ದು. ನಾನು ತುಂಬ ಕಷ್ಟದಲ್ಲಿರುವವಳು, ನನಗೆ ಒಂದು ಇರಲಿಕ್ಕೆ ಮನೆ ಕೂಡ ಇಲ್ಲ. ಆದರೆ ನಾನೊಂದು ಹೊಟ್ಟೆ ಬಾಡಿಗೆ ಅಂತ ಬ್ಯೂಟಿಷಿಯನ್ ಕೆಲಸಕ್ಕೆ ಹೋಗಿರೋದು. ಇವರು ಈ ಥರ ಮಾಡಿದ್ರು ನನಗೆ. ಇವರು ಪ್ರೊಫೆಷನಲ್ ಅಂತ ಹೇಳಿದ ಮೇಲೆ ಹುಡುಗಿರಿಗೆ ಹುಡುಗಿರನ್ನ ಕೊಡಬೇಕು, ಹುಡುಗರಿಗೆ ಹುಡುಗರನ್ನ ಕೊಡಬೇಕಲ್ವ? ನಮ್ಮ ಕೈಲಿ ಯಾಕೆ ಮಸಾಜ್ ಮಾಡಿಸ್ತಾರೆ? ಟಚಿಂಗ್ ಕೊಡಿ, ಆ ಪಿನ್ನಿಂಗ್ ಕೊಡಿ, 500 ತಗೊಳ್ಳಿ, 1000 ತಗೊಳ್ಳಿ ಅಂತ ಯಾಕೆ ಹೇಳ್ತಾರೆ ಇವರು?
ಮೇಡಮ್, ನೀವು ಅಲ್ಲಿ ಕೆಲಸಕ್ಕೆ ಸೇರಿ ಎಷ್ಟು ಟೈಮ್ ಆಯ್ತು?
ನಾನೊಂದು 1.5 ತಿಂಗಳಾಯಿತು ಮೇಡಮ್.
ನಿಮಗೆ ಯಾರು ಅಲ್ಲಿ ಕೆಲಸಕ್ಕೆ ಹೋಗ್ಲಿಕ್ಕೆ ಸಜೆಸ್ಟ್ ಮಾಡಿದ್ರು?
ಅದು ನನಗೊಂದು ಪರಿಚಯ ಇದ್ದವರು ಹೇಳಿದರು.
ಮೊದಲು ನೀವು ಏನಾದರೂ ಬೇರೆ ಎಲ್ಲಿಯಾದ್ರೂ ಕೆಲಸ ಮಾಡ್ತಾ ಇದ್ರಾ?
ಹೌದು, ನಾನು ಬ್ಯೂಟಿಷಿಯನ್ ಮಾಡ್ತಿದ್ದೆ,
ಬೇರೆ ಎಲ್ಲಿ ಎಲ್ಲಿ ಮಾಡ್ತಾ ಇದ್ರಿ?
ಬೇರೆ ಊರಲ್ಲಿ ಮಾಡ್ತಿದ್ದೆ ನಾನು.
ಕೋರ್ಸ್ ಮಾಡಿ.
ಆಗಿದೆ ಕೋರ್ಸ್ ಎಲ್ಲ ಆಗಿದೆ.
ಎಷ್ಟು ಸ್ಯಾಲ್ರಿ ಕೊಡ್ತಾ ಇದ್ರು ನಿಮಗೆ 1.5 ತಿಂಗಳಿಗೆ ಎಷ್ಟು ಅಂತ ಹೇಳಿದ್ರು?
ಅವರು ಸ್ಯಾಲ್ರಿ ಅಂತಾನು ಕೊಡ್ತಿರ್ಲಿಲ್ಲ, ಅಂದರೆ ಒಂದು 4 ದಿವಸದ ಹಾಕ್ತಿದ್ರು, ಮತ್ತೆ ಈಗ ಆಗದೆ ಇರ್ತಿದ್ರು.
ಅಲ್ಲ, ಮಂತ್ಲಿ ಸ್ಯಾಲ್ರಿ ಅಂತ ಇಲ್ವಾ?
ಮಂತ್ಲಿ ಸ್ಯಾಲ್ರಿ ಅಂತಲೇ ಹೇಳೋದು, ಆದರೆ ಅವ್ರು ಕೊಡ್ತಿರ್ಲಿಲ್ಲ.
ಯಾವ ಫಾರ್ಮಲ್ಲಿ ಕೊಡ್ತಾ ಇದ್ರು ಮೇಡಮ್ ಸ್ಯಾಲ್ರಿ ಏನಾದರೂ? ಅಂದರೆ ಬೈ ಕ್ಯಾಶ್ ಅಥವಾ ಏನಾದರೂ ಅಕೌಂಟ್ ಟ್ರಾನ್ಸ್ಫರ್?
ಅವರೊಂದು ಅಲ್ಲ, ಒಂದು 3,000 ಎಲ್ಲ ಈಗ ಗೂಗಲ್ ಪೇ ಮಾಡ್ತಿದ್ರು.
ಅಲ್ಲಿ ಅದಕ್ಕೆ ಡಾಕ್ಯುಮೆಂಟ್ ಉಂಟು ನಿಮ್ಮ ಹತ್ರ?
ಆ ಗೂಗಲ್ ಪೇಯಲ್ಲಿ ಇದೆ ಅವರು ಹಾಕಿದ್ದು.
ಈಗ ನಿಮ್ಮ ತರ ಬೇರೆಯವರಿಗೂ ಎಕ್ಸ್ಪೀರಿಯನ್ಸ್ ಆಗಿದೆ ಅಂತ ಹೇಳಿದ್ರಲ್ಲ, ಅವ್ರು ಏನಾದ್ರೂ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರ ಅಥವಾ ನೀವು ಅವರನ್ನ?
ಇಲ್ಲ, ನಾನು ನನ್ನ ನೋವು ಹೇಳುವಾಗ ಅವರು ನನಗೆ ಹೇಳ್ಕೊಳ್ಳಿದ್ದಾರೆ. ತುಂಬ ಟಾರ್ಚರ್ ಆಗಿದೆ ಅವರಿಗೂ.
FIR ಆಗಿದೆಯಾ ಪೊಲೀಸ್ ಸ್ಟೇಷನ್?
ಸುಮಾರು ಎಷ್ಟು ಜನರಿಗೆ ಆ ತರ ಆಗಿದ್ದು ನಿಮ್ಮ?
ಈಗ ನನಗೆ ಗೊತ್ತಿರೋ ಪ್ರಕಾರ ಒಂದು 4-5 ಜನ ಇದ್ದಾರೆ, ಮತ್ತೆ ನಾನು ಸೇರಿ 6.
ಈಗ ಕರೆಂಟಲ್ಲಿ ಕೆಲಸ ಮಾಡುವವರು ಅದರಲ್ಲಿ ಇದ್ದಾರಾ? ಈಗ ಕೆಲಸ ಈಗ ಪಾರ್ಲರಲ್ಲಿ ಕೆಲಸ ಮಾಡ್ತಾ ಇದ್ದಾರಲ್ಲ,
ಮಾಡ್ತಿದ್ದೆ. ಈಗ ನನಗಿಂತ ಇನ್ನೂ ಸಣ್ಣ ಏಜಿನ ಮಕ್ಕಳು ಕೂಡ ಇದ್ದಾರೆ ಸರ್ ಅಲ್ಲಿ.
ಅಂದ್ರೆ ಅವರಿಗೂ ಅದೇ ಥರ ಆಗ್ತಾ ಇದೆಯಾ?
ಇನ್ನು ಮುಂದಕ್ಕೆ ಆಗ್ಬೋದು ಅವರಿಗೆ.
ಅಲ್ಲ, ಅವ್ರು ಮಸಾಜ್ ಮಾಡ್ತಾರೆ ಅಂತ ಹೇಳಿ.
ಅಂದರೆ ಈಗ ಒಬ್ಬರು ಹುಡುಗಿ ನನಗೆ ಅದು ಮಾಡಲಿಕ್ಕೆ ಇಷ್ಟ ಇಲ್ಲ ಅಂತ ಕೆಲಸ ಬಿಟ್ಟು ಹೋದರೆ ಇವ್ರು ಏನು ಮಾಡ್ತಾರೆ, ನೀನು ಮಸಾಜ್ ಮಾಡ್ತಿದ್ಯಾ, ಎಲ್ಲ ಮಾಡ್ತಿದ್ಯಾ, ನಾನು ನಿನ್ನ ಹಸ್ಬೆಂಡಿಗೆ ಹೇಳ್ತೇನೆ ಅಂತೇಳಿ ಬ್ಲ್ಯಾಕ್ ಮೇಲ್ ಮಾಡ್ತಾರೆ.
ಅವ್ರು ಮಸಾಜ್ ಮಾಡ್ತಾರೆ.
ಅಂದ್ರೆ ಅಲ್ಲಿ ಇರುವವರೆಲ್ಲ ಮ್ಯಾರಿಡ್?
ಇಲ್ಲ, ಮ್ಯಾರೇಜ್ ಆದವರು ಇದ್ದಾರೆ, ಆಗದವರು ಇದ್ದಾರೆ,
ಎಲ್ಲರ ಹತ್ರನೂ ಮಸಾಜ್ ಮಾಡಿಸ್ತಾರ?
ಮಾಡಿಸ್ತಾರೆ.
ಅಂದ್ರೆ ಹೆಣ್ಣು ಮಕ್ಕಳಿಗೆ ಗಂಡು ಮಕ್ಕಳನ್ನು ಕಳಿಸ್ತಾ ಇದ್ರು.
ಹೌದು, ಕಲಿಸ್ತಾರೆ. ಪ್ರೊಫೆಷ್ನಲ್ ಅಂತ ಹೇಳ್ತಾರೆ, ಮತ್ತೆ ಹೀಗೆ ಮಾಡ್ತಾರೆ.
ಫೇಶಿಯಲ್ ಅಂತ ಹೇಳಿ ಮಾಡ್ಬೋದು. ಫೇಶಿಯಲ್ ಅಂತ ಹೇಳ್ಬೋದು.
ಹಾಂ, ಫೇಶಿಯಲ್ ಬ್ಯೂಟಿ ಡೇ ಅಂತ ಹೇಳೋದು, ಮತ್ತೆ ಹೀಗೆ ಹೇಳೋದು. ಎದುರುಗಡೆ ಎಲ್ಲ ಅವ್ರದ್ದು ಬ್ಯೂಟಿದು ಎಲ್ಲ ಇಟ್ಟಿದ್ದಾರೆ, ಒಳಗಡೆಯಿಂದ ಹೀಗೆ ಮಾಡ್ತಾರೆ.
ಪೊಲೀಸರೇನು ಆಕ್ಷನ್ ತಗೊಂಡ್ರ?
ಇಲ್ಲ, ಕಂಪ್ಲೇಂಟ್ ಮಾಡಿದ್ದೀನಿ.
ಯಾವ ಸ್ಟೇಷನ್?
ತಕ್ಷಣ
ಸ್ಟೇಷನ್
ಬಂದರ.
ಬಂದರು ನಾರ್ತ್ ಕಮಿಷನರಿಗೆ ಕಂಪ್ಲೇಂಟ್ ಮಾಡಿದ್ದೇನೆ,
ಇದು ಎಲ್ಲಿ ಪಾರ್ಲರ್ ಎಲ್ಲಿ ಇರೋದು?
ನನಗೆ ನ್ಯಾಯ ಸಿಕ್ಕಿಲ್ಲ.
ಪಾರ್ಲರ್ ಎಲ್ಲಿದೆ?
ಇದು ಹಂಪನಕಟ್ಟೆ ಮಿಡ್ಲಲ್ಲಿ ಬರ್ತದೆ ನಮ್ಮದು, ಜ್ಯೋತಿ ಹಂಪನಕಟ್ಟೆ ಕ್ಯಾಂಪ್ಸ್ ಇದೆಯಲ್ಲ ಅದರ ಮಿಡ್ಲಲ್ಲಿ ವೈಬ್ಸ್ ಅಂತ, Vibes vibes
Vibes.
vibes Vibes.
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 Vibes, okay okay.
ಮತ್ತೊಂದು ಅವ್ರದ್ದು ಹುಗ ಅಂತ ಒಂದುಂಟು ಇನ್ನೊಂದು ವೆಲೆನ್ಸಿಯಾದಲ್ಲಿ.
ನೀವು ಇಲ್ಲಿ ಹಂಪನಕಟ್ಟೆ?
ಹೌದು,
ಕಂಪ್ಲೇಂಟ್ ಕೊಟ್ಟು ಎಷ್ಟು ದಿವಸ ಆಯ್ತು ಇವಾಗ?
ಕಂಪ್ಲೇಂಟ್ ಈಗ ನಾನು ಸೋಮವಾರ, ಮಂಗಳವಾರ ಕೊಟ್ಟಿದ್ದೆ.
ಇದು ಹೊಸದಾಗಿ ಶುರು ಆದದ, ಹಿಂದಿನಿಂದ ಇದೆ ಅದು?
ಹಾಂ ಹಾಂ,
ಪಾರ್ಲರ್ ಹೊಸತ್ತ ಅಥವಾ ಹಿಂದಿನಿಂದ ಇತ್ತ ಪಾರ್ಲರ್?
ಅದು ನಂಗೆ ಗೊತ್ತಿಲ್ಲ. ನಾನು 1.5 ತಿಂಗಳಾಯ್ತು ಕೆಲಸಕ್ಕೆ ಸೇರಿ.
ನಿಮಗೆ ಶುರುವಲ್ಲಿ ಗೊತ್ತಾಗ್ಲಿಲ್ವ ಗಂಡಸರು ಬರುವಾಗೆಲ್ಲ
ಅಲ್ಲ, ಇವರು ಮಸಾಜ್ ಮಾಡ್ತಾ ಇದು ಮಾಡ್ತಿದ್ರಲ್ಲ ಫೇಶಿಯಲ್ಗೆ ಅಂತೇಳಿ ಹೇಳ್ಬಿಟ್ಟು
ಪಾರ್ಲರ್?
ಅಲ್ಲಿ ಅವರು ಹೇಳ್ತಾರೆ 500 to 1000 ಒಳಗೆ ತಕ್ಕೊಳ್ಳಿ, ಹ್ಯಾಪಿ ಎಂಡಿಂಗ್ ತಗೊಳ್ಳಿ,
500 1000 ತಗೊಳ್ಳಿ ಅಂತ ಅವರೇ ಹೇಳಿ ಕಳಿಸ್ತಾರೆ.
ಹ್ಯಾಪಿ ಎಂಡಿಂಗ್ ತಗೊಳ್ಳಿ.
ಮತ್ತೆ ಮೊನ್ನೆ ಅವರ ಪರಿಚಯದವರನ್ನೇ ಕಳಿಸಿ ಈ ಥರ ಮಾಡಿದರು ನನಗೆ,
ಇವರು ತುಂಬಾ ಜನರಿಗೆ ಮಾಡಿದ್ದಾರೆ.
ಈಗ ನಿಮ್ಮ ಫೋಟೋ ಹಸ್ಬೆಂಡಿಗೆ ತೋರಿಸಿ ಬ್ಲ್ಯಾಕ್ ಮೇಲ್ ಮಾಡ್ತಾರೆ ಅಂತ ಹೇಳಿ ನೀವು ತೋರಿಸಿದ್ರ ಮತ್ತೆ ಫೋಟೋ?
ತೋರಿಸಿದ್ದಾರೆ.
ಅದು ಕಂಪ್ಲೇಂಟಲ್ಲೂ ಬರ್ದಿದ್ದಾರೆ, ನಾವು ಡಿಲೀಟ್ ಮಾಡಿದ್ದೇವೆ.
ಮತ್ತೆ ಆಮೇಲೆ
ಹಸ್ಬೆಂಡ್ ಡಿವೋರ್ಸ್ ಮಾಡೋ ತನಕ ಬಂದಿದ್ದಾರೆ ಈಗ.
ಅಲ್ಲ, ಈಗ ಹಸ್ಬೆಂಡ್ ಜೊತೆಗೆ ನಿಮ್ಮ ಹೇಗೆ ಹೇಗಿದೆ ಅವರು?
ರಿಲೇಶನ್ಶಿಪ್ ಹೇಗಿದೆ?
ಚೆನ್ನಾಗಿಲ್ಲ,
ಈಗ ಅವರು ಇವನ್ ಆ ಲೇಡಿ ಬರ್ದಿದ್ದಾರೆ, ನಾನು ಫೋಟೋ ತೆಗೆದಿದ್ದೆ ಡಿಲೀಟ್ ಮಾಡಿದ್ದೇನೆ ಅಂತ ಹೇಳಿ ಕಂಪ್ಲೇಂಟಲ್ಲಿ ಅವರು ಬರ್ದಿದ್ದಾರೆ.
ಒಂದು ಸಣ್ಣ ಪಾಪು ಇದೆ ನನಗೆ.
ಈಗ ಆ ಲೇಡಿ,
ಈಗ ಅವರ ಮೊಬೈಲಲ್ಲಿ ತೆಗೆದದಲ್ಲ ಫೋಟೋ, ಅದು ಈಗ ನಿಮ್ಮ ಹತ್ರ ಉಂಟಾ ಡಾಕ್ಯುಮೆಂಟೇಶನ್ ಅದು?
ಹೌದು. ಅಲ್ಲ, ಅವರು ಪೊಲೀಸ್ ಸ್ಟೇಷನಲ್ಲಿ ಆ ಲೇಡಿ ಏನು ಹೇಳಿ,
ಅವರ ಹತ್ರ ಕೇಳಿದ್ರಂತೆ ಆ ಫೋಟೋ ನನಗೆ ಸೆಂಡ್ ಮಾಡಿ ಅಂತ. ಇಲ್ಲ, ನೀವು ಬನ್ನಿ ನಾವು ತೋರಿಸ್ತೇವೆ ಅಂತೇಳಿ ಅವ್ರನ್ನ ಕರೆದು ಬಿಟ್ಟು ತೋರಿಸಿದ್ದು.
ಎಲ್ಲಿ ಎಲ್ಲಿ ಕರೆಸಿದ್ದು?
ಬಟ್ ಲೇಡಿ ಒಪ್ಕೊಂಡಿದ್ದಾರೆ.
ಅದೊಂದು ಪ್ಲೇಸಿಗೆ ಕರೆಸಿದರು.
ಅಂದ್ರೆ ನಿಮ್ಮ ಪಾರ್ಲರಿಗಲ್ಲ,
ಅಲ್ಲ ಅಲ್ಲ, ಪಾರ್ಲರ್ಗೆ ಬರಬೇಡಿ ನೀವು ಅಂತ ಇವರಿಗೆ ರಿಕ್ವೆಸ್ಟ್ ಮಾಡಿದ್ರು ನನ್ನ ಗಂಡನಿಗೆ.
ಅಲ್ಲ, ಗಂಡನ ಹತ್ರ ಅವ್ರು ಏನ್ ಹೇಳಿದ್ದಾರೆ?
ಅವರು ಫೋಟೋ ತೋರಿಸಿದ್ದಾರೆ. ಆಮೇಲೆ ಕಂಪ್ಲೇಂಟ್ ಎಲ್ಲ ಮಾಡಬೇಡಿ ಅಣ್ಣ, ನಾವು ಇಷ್ಟು ಇನ್ವೆಸ್ಟ್ ಎಲ್ಲ ಮಾಡಿ ಇದಾಗಿದೆ, ನನ್ನಿಂದ ತಪ್ಪಾಗಿದೆ, ನಾನು ಹೊಡೆದದ್ದು ತಪ್ಪು ಅಂತೇಳಿ ಹೇಳಿ ಕಾಲಿಗೆಲ್ಲ ಬಿದ್ದು ಇದು ಮಾಡಿದ್ದಾರೆ. ಇಲ್ಲ, ಅದು ಅವಳು ಕಂಪ್ಲೇಂಟ್ ಮಾಡ್ತಾಳೆ ಅಂತೇಳಿ ಅವರು ಸೀದಾ ಬಂದಿದ್ದಾರೆ ನನ್ನ ಹಸ್ಬೆಂಡ್.
ಅಲ್ಲ, ಫೋಟೋ ತೆಗಿಲಿಕ್ಕೆ ಕಾರಣ ಏನಂತ ಕೇಳಲಿಲ್ವಾ ನಿಮ್ಮ ಹಸ್ಬೆಂಡ್?
ಯಾರು?
ನಿಮ್ಮ ಆ
ಹೌದು, ಅವರು
ಅದು ಹೇಳಿದ್ದಾರೆ.
ಥರ ಫೋಟೋ ತೆಗಿಲಿಕ್ಕೆ?
ಹೇಳಿದ್ರು ನಿಮಗೆ ನನ್ನನ್ನು ಕರೆಸ್ಬೋದಿತ್ತಲ್ಲ ಅಂತ ಹೇಳಿದ್ದಕ್ಕೆ, ಇಲ್ಲ ಅದು ನನ್ನಿಂದ ತಪ್ಪಾಗಿದೆ ಅಂತ.
ಅಂದ್ರೆ ನಿಮ್ಮ ಹೆಂಡತಿ ಈ ರೀತಿ ಮಾಡ್ತಾ ಇದ್ರು ಒಳಗೆ.
ಅಂದ್ರೆ ಬ್ಲ್ಯಾಕ್ ಮೇಲ್ ಈ ತರ ಮಾಡ್ತಿದ್ರು ಅಂತ ಹೇಳಲಿಕ್ಕೆ.
ಇಜ್ಜಿ ಗೊತ್ತಿರ್ತದೆ.
ಅಂದ್ರೆ ಇವರು ನನಗೆ ಹೇಳಿದ್ರಲ್ಲ ನೀವು ಕಂಪ್ಲೇಂಟ್ ಎಲ್ಲ ಮಾಡಬಾರ್ದು ಅಂತ, ಅಲ್ಲಿಂದ ಅಷ್ಟರವರೆಗೆ ನನ್ನನ್ನು ಹೊರಗೆ ಬಿಡ್ಲಿಲ್ಲ ಇವರು ಬರ್ಲಿಕ್ಕೆ.
ಈಗ ಇವರು
ಸರಿ, ಇಷ್ಟೆಲ್ಲ ಆಯ್ತಲ್ಲ ಮೇಡಮ್, ಅಲ್ಲಿ ತನಕ ಫಸ್ಟ್ ಬಂದ ವ್ಯಕ್ತಿ ಇದ್ದಾನಲ್ಲ,
ಅವೇನು ಫೋಟೋ ತೆಗೆದು
ಹೌದು,
X and Y Z ಯಾರು ಪರ್ಸನ್,
ಮೆಸೇಜ್ ಮಾಡ್ತಿದ್ದ, ಅದು ಕ್ಲೀನ್ ಅವ್ರದ್ದೇ ಜನವೇ ಅವ್ರು ಕರೆಸಿರೋದು, ಅಲ್ಲೇ ಇತ್ತು.
ನಿಮ್ಮ ಗಂಡ ಬರೋ ತನಕ ಅಲ್ಲಿದ್ರು.
ಗಂಡ ಅಲ್ಲಿಗೆ ಬರಲಿಲ್ಲ, ಇವರು ಕರೆಸ್ಲಿಲ್ಲ ನನ್ನ ಗಂಡನನ್ನ. ನಂಬರ್ ಕೇಳಿದ್ರು ಕೊಟ್ಟೆ, ಮತ್ತೆ ಅವರು ಕಳಿಸಿ ಫೋನ್ ಮಾಡಿ ಅವರಿಗೆ ಒಂದು ದಿವಸ ಸಾರಿ ಕೇಳಿದ್ರು, ಮತ್ತೆ ಮರು ದಿವಸ ಅವ್ರನ್ನ ಕರೆಸಿದ್ರು ನನ್ನ ಗಂಡನನ್ನು.
ಇದು ಆಫ್ the record ನಾನು ನಿಮಗೆ ಹೇಳ್ತೇನೆ ಏನು ವಿಷಯ ಅಂದರೆ.
ನಾವು ಅಂದರೆ ಈಗ ನೋಡಿಬಿಟ್ಟು ತೆಗೆಯುವ ಕಸ್ಟಮರ್ ಹಾಗೆಲ್ಲ ಎದರಿ ಎದರಿ ಕಸ್ಟಮರ್ನ ತೆಗೆದು ದುಡ್ಡು ಮಾಡ್ತಿದ್ರು ಅವರು. ಅಂದರೆ ಅವರಿಗೆ ಆಲ್ರೆಡಿ ಗೊತ್ತುಂಟು ಎಲ್ಲ ಬಂದಾಗಿದೆ, ತೆಗಿಬಾರ್ದು ಅಂತ. ಮತ್ತು ಅವರದ್ದು ಆಲ್ರೆಡಿ ಸ್ಟಾಪ್ಗಳು ಬಿಟ್ಟಿದ್ರೆ ಅವರನ್ನು ಕೇಳ್ಕೊಂಡು ಕಸ್ಟಮರ್ ಬಂದರೆ ಇವರು ತೆಗೆಯುವುದಿಲ್ಲ, ಅಂದರೆ ಅವ್ರು ಕಳಿಸಿರ್ತಾರೆ ಅಂತ ಹೇಳಿ.
ಮತ್ತೆ ನನಗಿಲ್ಲಿ ಇನ್ನೊಂದು ಪ್ರಶ್ನೆ ಎಂತಂದ್ರೆ, ಈಗ ಯಾವ
ಅದಕ್ಕೆ ಏನು ಕಾರಣ? ಅವರು ಯಾವ ಇದಕ್ಕೆ ಕಾರಣಕ್ಕೆ ಬಂದದ್ದು?
ಅಂದರೆ ನಾನು ಅವರಿಂದ ಕಸ್ಟಮರಿಂದ ಜಾಸ್ತಿ ದುಡ್ಡು ತಗೊಂಡಿರ್ಬೋದು ಅಂತ ಅನ್ನೋ ಕಾರಣಕ್ಕೆ ಆಗಿರ್ಬೋದು. ನಾನು ದುಡ್ಡು ತಗೊಳ್ಳಿಲ್ಲ 1 ರೂಪಾಯಿ ಕೂಡ.
ಮೇಡಮ್ ನಿಮಗೆ ಅರ್ಥ ಆಯ್ತಾ? ಈಗ ಅಲ್ಲಿ ಏನು ಗೊತ್ತಾ, ಅವರು ಹೊರಗಡೆ ಒಂದು ಇಷ್ಟು ಅಮೌಂಟ್ ಅಂತ ಕಸ್ಟಮರ್ ಹತ್ರ ತಕೊಳ್ತಾರೆ. ಈಗ ಒಬ್ಬ ಕಸ್ಟಮರ್ ಒಳಗೆ
ವರ್ಕಿಗೆ ಎಷ್ಟು ಜನ ಹೆಂಗಸರಿದ್ದಾರೆ
ನಾನು ಈಗ ಹೋದ ಮೇಲೆ ಅದು ಒಬ್ಬನಿಗೆ 3ನೇ ಸಲ ಹೊಡಿದ್ರು ಹೇರ್ ಕಟ್ಟಿಂಗ್ ಮಾಡುವ ಬಾಯಿಗೆ. ಅವನು UP ಅವ, ಮೊನ್ನೆ ತಪ್ಪಿಸಿ ಹೋದ ಅವನದು. ಅವನು ಬ್ಲ್ಯಾಕ್ ಮೇಲೆ ಮಾಡಿ ಕೆಲಸಕ್ಕೆ ಇಟ್ಕೊಂಡಿದ್ರು ಅವರು. ಅವನಿಗೆ ಹೊಡೆದದ್ದು ವಿಡಿಯೋ ಎಲ್ಲ ಅವರ ಮೊಬೈಲಲ್ಲಿ ಇದೆ. ಈಗ ಒಬ್ಬ ರೀಸೆಂಟಾಗಿ ಈಗ ಒಬ್ಬ ಇದ್ದಾನೆ, ಮತ್ತು ಹುಡುಗಿರು ಒಂದು 2-3 ಜನ ಇದ್ದಾರೆ ಈಗ.
ಈಗ ಕರೆಕ್ಟ್? ನಿಮ್ಮ ಈ ಇನ್ಸಿಡೆಂಟ್, ಕೆಟ್ಟ ಇನ್ಸಿಡೆಂಟ್ ಆದಾಗ ಆಗ ಹುಡುಗರಿದ್ರಾ?
ಹಾಂ, ಅವನೊಬ್ಬ ಇದ್ದ ಹೇರ್ ಕಟ್ಟಿಂಗ್ ಮಾಡೋದು.
ಯಾರು? UP ಅವ.
ಹಾಂ, UP ಅವ.
UP ಅವ ಮತ್ತೆ ಬಿಟ್ಟು ಹೋದದ್ದು ಈಗ.
ಅಲ್ಲಲ್ಲ, ಅದು ಮತ್ತೊಬ್ಬ. ಈಗ ಅವನು ಮುಂಚೆನೆ ಬಿಟ್ಟು ಹೋಗಿದ್ದ, ನನ್ನ ಇನ್ಸಿಡೆಂಟ್ ಆಯ್ತಲ್ಲ ಅದಕ್ಕೆ ಮೊದಲೇ ಬಿಟ್ಟು ಹೋಗಿದ್ದಾನೆ ಅವನು.
ಅದಕ್ಕೆ ಹೇಳಿದ್ ನಾನು, ನಿಮ್ಮ ಆ ಇನ್ಸಿಡೆಂಟ್ ಆಗುವಾಗ ಅಲ್ಲಿ ಹುಡುಗರು ಇದ್ರಾ?
ಹಾಂ, ಒಬ್ಬ ಇದ್ದ, ಈಗ ಇಬ್ಬರು ಇದ್ರ.
ಹೊಸಬ್ರ?
ಹೊಸಬ್ರು, ಹೌದು, ಒಬ್ಬ ಹೇರ್ ಕಟ್ಟಿಂಗ್ ಮಾಡುವ.
ಇದು ಗಲಾಟೆ ಯಾವಾಗ ಆಗಿದ್ದು, ಯಾವ ದಿನ ಆಗಿದ್ದು?
ಸೋಮವಾರ.
ಸೋಮವಾರ ಗಲಾಟೆ ಆಗಿದಾ?
ಹೌದು.
ಇದು ವೈಬ್ಸ್ ಅಂದ್ರೆ VYBZ,
BS
ಅಲ್ಲ, VY ಹೌದು, BZ
Vibes vibes
VYBZ ಅಲ್ಲ?
Z ಹೌದು.
ಅಲ್ಲ ಅಲ್ಲ, ಅವರು ಸ್ಪೆಲ್ಲಿಂಗ್ ತಪ್ಪಿಸಿದ್ದಾರೆ.
vibes
VYBZ, vibes ಅಂದ್ರೆ ಪ್ರೊನೌನ್ಸಿಯೇಷನ್ ರೀತಿಯಲ್ಲಿ ಅದು ಸ್ಪೆಲ್ಲಿಂಗ್ ಹಾಕಿದ್ದಾರೆ.
vibes vibes.
ಹೌದೌದು, ರೆಕಾರ್ಡ್ ಆಗಿ ಅದೆಲ್ಲ ನೀವು ಡಿಲೀಟ್ ಮಾಡಿಸ್ಬೇಕು ಅದು.
ಮತ್ತೆ ಅಲ್ಲಿ ಅವರು
ಈಗ ನಾವು ಹೀಗೆ ಕೂತ್ಕೊಂಡು ಅಲ್ಲ, ಎದುರು ಫ್ರಂಟಲ್ಲಿ ಇರ್ತದಲ್ಲ ಕ್ಯಾಮರಾ, ನಾವೆಲ್ಲ ಕೂತ್ಕೊಂಡೆಲ್ಲ
ನಡಿದೇವೆಲ್ಲ
ಪಾರ್ಲರ್.
ಹೌದು, ಹುಡುಗಿಯರು ಒಟ್ಟಿಗೆ ಅವರು ಅದೆಲ್ಲ ಬ್ಲ್ಯಾಕ್ ಮೇಲ್ ಮಾಡುವ ಕೆಲಸ ಅದು. ಅದೊಂದು ಡಿಲೀಟ್ ಮಾಡಬೇಕು. ನಾನು ರೂಮಲ್ಲಿ ಇಲ್ಲ, ಮೂರಿದೆ, ಇದೆ ಇದೆ ಮೂರಿದೆ
ಅಲ್ಲ, ಪಾರ್ಲರ್ ಎಂಟ್ರಿ ಒಳಗಲ್ಲ, ಅವರು ಬರೋದೆಲ್ಲ ಡಾಕ್ಯುಮೆಂಟ್ಸ್ ಇದೆ.
ಇಲ್ಲ ಬಿಡಿ, ಅದು ಇವರು ಇನ್ನೊಂದು ಕಡೆ
ಮೂರಿದೆ.
ನಿಮಗೆ ಹೊಡೆದ ಡಾಕ್ಯುಮೆಂಟ್ ಎಲ್ಲ CC camera record ಆಗಿದೆ.
ಕೆಲಸನೇ
ಅದು ಒಂದೇ ಏಟು ಹೊಡೆದದ್ದು CC camera ಎದುರುಗಡೆ. ಆಗ ನನಗೆ ಮೂಗಲ್ಲಿ ಬ್ಲಡ್ ಬಂತು.
ಆ CC ಕ್ಯಾಮರಾದ ಎದುರುಗಡೆ ಹೊಡೆದದಕ್ಕೆ ಡಾಕ್ಯುಮೆಂಟ್ ಇದೆ.
ಒಂದು ಹೊಡೆದಿದ್ದಾರೆ.
ಸೆಲೂನ್ನಲ್ಲಿ ಕೆಲಸ ಮಾಡುವ ಇತರ ಯುವತಿ ಯುವಕರ ಮೇಲೂ ಇಂತಹ ಹಲ್ಲೆ, ಬೆದರಿಕೆ ನೀಡುವ ಕಾರ್ಯ ನಡೆಯುತ್ತಿದೆ. ಆದರೆ ಮರ್ಯಾದೆ ಹಾಗೂ ಉದ್ಯೋಗ ಕಳೆದುಕೊಳ್ಳುವ ಭಯದಿಂದ ಯಾರೂ ಮಾತನಾಡಿಲ್ಲ. ನಾನು ಮಾನಸಿಕವಾಗಿ ನೊಂದಿದ್ದೇನೆ. ಈ ರೀತಿಯ ಪರಿಸ್ಥಿತಿ ಯಾವ ಮಹಿಳೆಗೆ ಬರಬಾರದು ಎಂದು ಸಂತ್ರಸ್ತೆ ಹೇಳಿದ್ದಾರೆ. ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ಸದಸ್ಯೆ ಪ್ರತಿಭಾ ಕುಳಾಯಿ ಅವರು ಮಾತನಾಡಿ, ನಗರದಲ್ಲಿ ಯುನಿಸೆಕ್ಸ್ ಸಲೂನ್ ಹೆಸರಿನಲ್ಲಿ ಮಸಾಜ್ ಪಾರ್ಲರ್ಗಳು ವ್ಯಾಪಕವಾಗಿ ನಡೆಯುತ್ತಿದೆ. ಸೆಲೂನ್ಗಳಲ್ಲಿ ಕೆಲಸ ಮಾಡುವ ಯುವಕ ಯುವತಿಯರನ್ನು ಮಸಾಜ್ ಮಾಡಿಸಲು ಬಳಸುತ್ತಿದ್ದಾರೆ. ಈ ಪ್ರಕರಣ ಅದಕ್ಕೊಂದು ಸಾಕ್ಷಿಯಾಗಿದ್ದು, ಪೊಲೀಸರು ಕೂಡಲೇ ಈ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದ್ದಾರೆ.